ಅಲ್ಲವಾ, ನಿನ್ನೆ ಬಂದಾಗಿನ ಸುಟ್ಟು ನಿನಗೆ ತಿಳಿಸಿ ಹೇಳಿ ಹೇಳಾಕತ್ತೀನಿ. ನನ್ ಮಾತ್ ಕೇಳಾಕತ್ತ ಇರಿಲ್ಲ ನೀನು. ಈ ಮನ್ಯಾಗ ನಿನಗೆ ಏನ್ ಕಡಿಮೆ ಆಗೈತಿ?
ಸಾಕ್ ಬೇಕಾಗೈತಿ. ಇವಾಗೇನು ನಾ ಬರ್ತೀನಿ, ಕರ್ಕೊಂಡ್ ಹೋಗಟ್ಟ ನನ್ನ.
ಗಂಡನ ಮನೆ ಬಿಟ್ಟು ತವ್ರ ಮನೆ ಬಂದ್ ಕೂತ್ ಏನ್ ಮಾಡಕ್ಕಿ?
ಏನ್ ಮಾಡಕಿನ ಅಲ್ಲಿ ಹೇಳ್ತೀನಿ ನಿನಗ. ಅಲ್ಲಿ ಬಂದ ಇವ್ರಿಗೆಲ್ಲರಿಗೂ ಬುದ್ಧಿ ಕಲಿಸ್ತೀನಿ.
ಅಂದ್ರೇನು ನೀ ಹೇಳುದು? ಏನ್ ಆಕಿ ಗಂಡನ ಮನೆ ಬಿಟ್ಟು ತವ್ರ ಮನ್ಯಾಗ ಕುಂತ್ರೆ ಚಲೋ ಅಂತಾರೇನು?
ಚಲೋ ಅಂತಾರೋ ಕೆಟ್ಟ ಅಂತಾರೋ ಅದ್ ನನಗ್ ಬೇಕಾಗಿಲ್ಲ. ನನಗ ನನ್ನ ಗಂಡ ನಾನು ಚಂದ ಇರ್ಬೇಕು, ಅದಷ್ಟ ನನಗ್ ಬೇಕು.
ಮತ್ತ ಈ ಮನ್ಯಾಗರ ನಿನ್ನ ನಿನ್ನ ಗಂಡ ನಿನ್ನ ಭಾವ ಬಿಟ್ಟು ಮತ್ತೆ ಯಾರದಾರ?
ಮತ್ ಯಾರ ಇದ್ರ ಹೆಂಗ ಅಕ್ಕಿತ್ತನ? ಇದ್ರ ಇಲ್ಲಿ ಅದಾನಲ್ಲ ಇವ ಬಾವ, ನನ್ ಪಾಡಿ ದೆವ್ವ ಕಾಡಕತ್ತಾನ.
ತಂಗಿ, ದೆವ್ವ ಕಾಡುವಂತ ಮನುಷ್ಯ ಅಲ್ಲವ. ನಿನ್ ಮನ್ಸಿಗೆ ಏನ್ ಹುಚ್ಚಿಡ್ದೈತ ನನಗಂತ ತಿಳಿವಲ್ತು.
ಅದೆಲ್ಲ ನಿನಗ್ ಏನ್ ಗೊತ್ತಾಗುದು ನೋಡ್ದೆ, ನನ್ನ ಸುಮ್ ಕರ್ಕೊಂಡ್ ಹೋಗ ಅಷ್ಟ ಹೇಳಾಕತ್ತೀನಿ ನೋಡ್ ನಾನ್ ನಿನಗ್.
ಅತ್ತಿಯಾರ ಕರ್ಕೊಂಡ್ ಕುಂತ್ ಬಿಟ್ಟಿಲ್ಲ, ಊಟ ಮಾಡ್ಸಿಲ್ಲ ಅವ್ರಿಗೆ.
ಎಲ್ಲಿ ಊಟ ತರ್ತಿ ತಮ್ಮ? ಬರೇ ವಟ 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 ಕತ್ತು ಒಟ್ಟು ಬಿಡ ನಂಗೆ ಒಟ್ಟು ಕೊಡ್ಕೊಂತ ಕುಂತ ಬಿಟ್ಟ. ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು.
ಹೆಂಗು ಬಂದ್ಬಿಟ್ರಿ ಕರ್ಕೊಂಡ್ ಹೋಗ್ಬಿಡ್ರಿ ನಿಮ್ ಮಗಳ.
ಅಯ್ಯಪ್ಪ, ನೀನು ಆಕೆ ನಂಗ ಮಾತಾಡ್ತಿಲ್ಲ. ಕರ್ಕೊಂಡ್ ಹೋಗ್ಬೇಕಾದ್ರ ಅಯ್ಯ ಎಂದು ಕರ್ಕೊಂಡ್ ಹೋಗ್ತಿದ್ದೆ. ಸಾಧ್ಯಲ್ಲ ಬಿಡುತ್ತಮ್ಮ. ಆಕಿ ಇದ ಮನ್ಯಾಗ ಇರ್ಬೇಕು, ಇಲ್ಲೇ ಸುದ್ದ ಆಗ್ಬೇಕು, ಇಲ್ಲೇ ಚಂದಾಗ ಬಾಳೆ ಮಾಡ್ಬೇಕು.
ಕೇಳಿದ್ರ ನಿಮ್ಮ ಅವನ ಮಾತ?
ಹ್ಮ್, ಕೇಳೀನಿ. ಇಲ್ಲೇ ಸುದ್ದಿ ಮಾಡ್ಬೇಕನ್ನಾಗತ್ತಳ, ನಾನು ಸುದ್ದಿ ಮಾಡಿ ಹೋಗ್ತೀನಿ.
ಅತ್ಯಾರ ನಿಮ್ ಮಗಳು ಮಾತಾಡ್ರ ಮಾತ್ ನೋಡ್ರಿ, ಇನ್ನ ಏನ್ ಸುದ್ ಮಾಡ್ಬೇಕಂತ ಅಳಕಿ.
ಆಕಿದೇನೈತಿ ಬಿಡಪ್ಪ, ಎಷ್ಟೊತ್ತಿದ್ರು ಬಾಳ ಹುಡುಗಿ ಅದು. ನಾ ಎಲ್ಲ ಸುದ್ದಿ ಮಾಡ್ತೇನೆ, ನೀ ಸುಮ್ಮನೆ.
ಆತ್ ಬಿಡ್ರಿ ಅತ್ತಿ, ನಿಮ್ ಮಗಳು ಏನ್ ಸುದ್ದ ಕಾಣೋದು ನೋಡಿದ್ರೆ.
ತಮ್ಮ ಜಲ್ದಿ ಬಂದಿದ್ದು. ಯಾಕ ಬಾಳ ತಾತು ಊಟ ಮಾಡ್ರಿ ಏನ ಹಂಗ ಕುಂತೀರಿ?
ಏನಿಲ್ರಿ, ಇನ್ ಮೇಲ್ ಮಾಡ್ಬೇಕ್ರಿ ಬಾವ.
ನಡ್ರಿ ಅಕ್ಕ, ಊಟ ಮಾಡೋದು ನಡ್ರಿ.
ಆಯ್ತು ನಡ್ರಿ, ಊಟ ಮಾಡು.
ಬಾ ಬೇ, ಕರ್ಕೊಂಬ ಅವ್ರನ್ನ.
ಯಾಕ ತಮ್ಮ, ಯಾಕ ಅರ್ಜೆಂಟ್ ಬಾ ಅಂದಿಲ್ಲ ಅದಕ್ಕ?
ಹೌದಣ್ಣ, ನಿನ್ ಜೊತೆ ಮಾತಾಡ್ದೈತೆ ಒಂದ್ ಸ್ವಲ್ಪ.
ಯಾಕಪ್ಪ, ಅಂಥದ್ದೇನೈತಿ ಮಾತ?
ಅಣ್ಣ, ಅತ್ತೆ ಏನಾರು ವಿಷಯ ಮಾತಾಡಾಡಿ ನಿನ್ ಕೂಡ?
ಯಾವ್ದಾರ ಸಲುವಾಗಿ ಅಂತೀಯಪ್ಪ ನೀನು?
ಏನ್ ಮಗಳ್ ಕರ್ಕೊಂಡ್ ಹೋಗ್ತೀನಿ, ಒಂದ್ 15 ದಿನ ಕಳಿಸ್ಕೊಡ್ತಾರ ಅನ್ನತಾಳ. ಅದಕ್ಕ ಅಣ್ಣನ್ ಕೇಳಂತ ನಾ ಅಂತಂದೆ.
ಹೌದನ?
ಹಾ.
ಆ ಸುದ್ದಿ ನನ್ನ ಮುಂದೆ ತೆಗ್ದಿಲ್ಲಪ್ಪ.
ಹಾ.
ಆತ್ ತಗೋ, ನಾ ಅತ್ತಿ ಕೂಡ ಮಾತಾಡ್ತೀನಂತ.
ಆಯ್ತ್ ಬೇಡಣ್ಣ, ಅತ್ತಿ ಜೋಡಿ ಏನ್ ಮಾತಾಡ್ತಿ ಮಾತಾಡ ನೋಡ್, ಕಳ್ಸು ವಿಚಾರ ಕಳ್ಸ, ಹೆಂಗ್ ಮಾಡ್ತಿ ನೋಡಣ್ಣ ನೀನ.
ಮಾತಾಡ್ಯಾರ ಮಾತಾಡಿ ತೋಡಪ್ಪ, ಮಾತಾಡಿಂದ ನಾ ನೋಡ್ತೀನಿ ಆತ.
ಸರಿ ಆಯ್ತು.
ಅತ್ತಿಯವರ, ಏನ್ ಆಗತ್ತೀರಿ ನೀವು? ಖರೆ ಹೇಳಾಕತ್ತೀರಿ?
ಖರೇನಪ್ಪ, ನಾ ಸುಳ್ಳು ಹೇಳಂಗಿಲ್ಲ. ನೀನು ಮುಗ್ಧ ಮನುಷ್ಯ, ನಿನಗೆ ಯಾವುದೂ ಅರ್ಥ ಆಗುದಿಲ್ಲ.
ಹಂಗೇನ್ ಇಲ್ರಿ ಅತ್ತಿಯಾರ, ನಮ್ ಸೊಸಿ ಮನ್ಯಾಗ ಚಲೋನ ಅದಳನ?
ಇಲ್ಲಪ್ಪ, ನಿನಗೇನು ತಿಳಿಯಂಗಿಲ್ಲ. ನಿಮ್ ತಮ್ಮನ್ ಕೇಳಿ ನೋಡು, ಅವನ್ಗೆಲ್ಲ ಗೊತ್ತೈತಿ.
ಹಂಗಾರ ನಮ್ ತಮ್ಮ ನನಗೆ ಈ ವಿಷಯ ಯಾಕೆ ಹೇಳಿಲ್ಲ ಅನ್ನೋದು ಗೊತ್ತಾಗೋದು ನನಗೆ.
ಹೆದರಿಕೆಪ್ಪ, ಅದು ನಿನ್ ಮ್ಯಾಲಿರೋ ಗೌರವ. ನೀ ನಿನ್ ತಮ್ಮನ್ ಮೇಲೆ ಎಷ್ಟ್ ಪ್ರೀತಿ ಇಟ್ಟಿ ನೋಡು, ನಿನ್ನ ತಮ್ಮನು ನಿನ್ ಮೇಲೆ ಅಷ್ಟ ಪ್ರೀತಿ ಇಟ್ಟಾನ.
ಆತ್ ಬಿಡ್ರಿ, ನೀವು ಇಷ್ಟು ಹೇಳಕತ್ತೀರಿ ಅಂದ್ಮೇಲೆ ಒಂಚೂರು ನಾನು ನಮ್ ತಮಗೂ ಕೇಳ್ತೀನಿ, ಸೊಸೆಗೂ ಕೇಳ್ತೀನಿ.
ಯಪ್ಪ, ನೀ ಏನ್ ಕೇಳೋದಿದ್ರ ನಿನ್ ತಮ್ಮನ್ ಕೇಳು, ನನ್ ಮಗಳನ್ನ ಕೇಳಾಕ್ ಹೋಗ್ಬೇಡ. ಯಾಕಂದ್ರ ಅದು ಮಹಾ ಕಾಳೆ ಆಗ್ಬಿಟ್ಟೈತೆ ಅದು.
ಮಹಾಕಾಳಿ ಏನ್ರಿ ಅತ್ತಿವ್ರ, ನಿಮ್ ಹೊಟ್ಟೆ ಹುಟ್ಟಿದ ಮಗಳಿಗೆ ಮಹಾಕಾಳಿ ಅಂತ ನೀವ ಅನ್ನಕತ್ತೀರಿ?
ನೀವ್ ಎಂಥ ಸಂಸ್ಕೃತವಂತರ ಅನ್ನೋದು ನನಗೆಲ್ಲ ಗೊತ್ತೈತಪ್ಪ. ಆದ್ರೆ ನನ್ನ ಮಗಳ ಮಾತ್ ಕೇಳಿ ನಿಮ್ ಕೂಡ ಮಾರಿ ಕೆಡಿಸ್ಕೊಳಕ್ ನಾ ತಯಾರಿಲ್ಲ. ಎಲ್ಲಾರು ತಮ್ಮ ಮಗಳ ಒಳ್ಳೆಯವಳು, ತನ್ನ ಮಗಳ ಚಲೋ ಅಂತೇಳಿ ಅವಳು ಬೆನ್ನ ಕಟ್ಟೋರ್ ಇರ್ತಾರ. ನಾ ಮಾತ್ರ ಹಂಗಲ್ಲಪ್ಪ. ತಾಯಿ ಇಲ್ಲದ ಮಕ್ಕಳೇ ನೀವು, ನಿಮ್ಮನ್ನ ಉದ್ಧಾರ ಮಾಡ್ಬೇಕನ್ನೋದ ನನ್ನ ಮನಸ್ಸಿನ ಅರ್ಥ. ಆದ್ರೆ ನೀವೇನ್ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ಆ ಹುಡುಗಿ ನಿಮ್ ಮನ್ಯಾಗ ಬುದ್ಧಿ ಕಲಿಬೇಕು, ನಿಮ್ ಮನ್ಯಾಗ ಚಂದಾಗ ಬಾಳೆ ಮಾಡ್ಕೊಂಡ್ ಹೋಗ್ಬೇಕು. ಅದು ಒಂದ ನನ್ನ ಆಸೆ ಐತ್ ನೋಡಪ್ಪ, ಮತ್ತೇನಿಲ್ಲ. ಏಯವ್ವ, ಏನಾಗೈತೆ ನಿನಗ? ಸುಮ್ನೆ ನನ್ನ ಮಾತ್ ಕೇಳು, ಗಂಡ ಮನ್ಯಾಗ ಚಂದಾಗ ಬಾಳೆ ಮಾಡ್ಕೊಂಡ್ ಹೋಗು.
ಬೇ ಬರೀ ಇದಾತಲ್ ಬೇ ನಿಂದ, ಚಂದಾಗ್ ಮಾಡ್ಕೊಂಡ್ ಹೋಗ್, ಚಂದ ನಾ ಮಾಡ್ಲಾರ್ದ ಮಾಡ್ತೀನಿ, ಎಲ್ಲಾರು ಮಾಡುದ ನಾನು ಮಾಡ್ತೀನಿ. ಬರೀ ಬಾಳೆ ಮಾಡ್ಕೊಂಡ್ ಹೋಗ್, ಬಾಳೆ ಮಾಡ್ಕೊಂಡ್ ಬರೀ ಇದಾತ್ ಮನಿ ಬಂದ ಒಟ್ಟಾಗ್ತ ಸಮಾಧಾನ ಇಲ್ಲ ನೋಡ್ಕಿ.
ಮತ್ತಿನ್ ಏನ್ ಮಾಡ್ಲಿ? ಇರಕ್ಕೆ ಒಬ್ಬಾಕಿ ಮಗಳು ಚಂದನ್ ಮನೆ ಸೇರಿ ಆರಾಮ್ ಇರ್ಲಿ ಅಂತ ನಾನು ತಡಕ್ನ ಲಗ್ನ ಮಾಡಿಕೊಟ್ಟೆ. ಈಗಿದ್ರೆ ನೀನು ಬಾ ನನ್ನ ಕರ್ಕೊಂಡ್ ಹೋಗು, ಬಾ ನನ್ನ ಕರ್ಕೊಂಡ್ ಹೋಗು ಅಂತ ಮೇಲೆ ಮೇಲೆ ಹೇಳ ಕಳಿಸ್ತಿಲ್ಲ. ತಿರ್ಗಾ ಮುರ್ಗಾ ಅಡ್ಡಾಡಕ್ ಆಗತ್ತೆ ನಾನು?
ನನ್ ಸಂಬಂಧ ಮಾಡ್ಬೇಕಿಲ್ ನೀ, ಮತ್ ಏನ್ ಮಾಡ್ತೀನಿ ನನ್ಗ್ ಗೊತ್ತಿಲ್ಲ, ನೀ ಏನ್ ಮಾಡ್ತೀನಿ ನಂಗ್ ಗೊತ್ತಿಲ್ಲ ನೋಡ್ಬೇ ಹೇಳ.
ಹಂಗಂದ್ರ ಹೆಂಗವ? ಪಾಪ ಅವರು ಇಬ್ಬರು ಅಣ್ಣ ತಮ್ಮ ಅದಾರ, ಮನೆಗ್ ಯಾ ಕಿರಿಕಿರಿನೂ ಇಲ್ಲ, ಕಮ್ಮಗ ಮಾಡ್ಕೊಂಡು ಉಣ್ಕೊಂಡ್ ಇರಬಾರ್ದ.
ಬೇ ನನ್ ಮಾತ್ ಕೇಳ, ನನ್ ಅರ್ಥ ಮಾಡ್ಕೊಂಡ್ ಸ್ವಲ್ಪ ಹಂಗಾರ ಮಾಡ.
ಏನ್ ಹೆಂಗಾರ ಮಾಡಿ ನಾನು?
ಬೇ ನೀನ ಎಲ್ಲ ನನ್ ನೋಡ್ಕೊಳಕಿ.
ಅಲ್ವಾ, ಬಂಗಾರಂತ ಮನಿ ಐತಿ, ದೇವ್ರಂತ ಭಾವ ಅದಾನ. ಆ ಮನ್ಯಾಗ ಏನ ಅತ್ತಿ ಕಾಟೈತೆ, ಏನ ಮಾವನ ಕಾಟೈತೆ, ಏನೈತಿ ಹೇಳು? ಕಮ್ಗ ಅವ್ರಿಗೆ ಅಡಿಗೆ ಮಾಡಿ ಹಾಕಿ ಜಪಾನ್ ಮಾಡ್ಕೊಂತ ಆರಾಮ್ ಹೇಳ್ದಂಗ ಹ್ಞೂ ಅನ್ಕೊಂತಿದ್ರ ನಿಂದ ಏನ್ ಗಂಟ್ ಹೋಗುತ್ತ?
ನಂದ್ ಗಂಟು ಹೋಗುತ್ತೆ, ಬರೇ ನಿಂದ್ ಇದಾತ್ ನೋಡ್, ಬರೇ ಗಂಟು ಹೋತ ಅದು ನನಗ್ ಆಗಂಗಿಲ್ಲ ಬೇ. ನಾನ್ ಹೇಳುದು ಅರ್ಥ ಮಾಡ್ಕೊಂಡ್ ನೀನ ಎಷ್ಟ್ ಸಾರಿ ಹೇಳ ನಿನಗ?
ಆಗಂಗಿಲ್ಲ ಅಂತ ಹೋಗಿ ಮನ್ಯಾಗ ಕುಂದ್ರಿಸ್ಕೊಳಕಾಗತ್ತನ? ಪಾಪ ಒದ್ದಾಡ್ತಾವ ನಿಮ್ ಭಾವ, ದೇವ್ರಂತ ಮನುಷ್ಯ. ನೌಕರಿ ಲಂಚದಿಂದ ಹೋಗೈತಂತ ತಿಳ್ಕೊಬೇಡ ನೀನು. ಅವ್ ಯಾರ್ದು ಒಂದ್ ಪೈಸಾ ತಿನ್ನವಲ್ಲ, ಅವ್ರಿಗೆ ಯಾರ ಮೋಸ ಮಾಡ್ಯಾರ ಪಾಪ. ಹೆಣ್ಮಕ್ಳಿಲ್ಲದ ಮನಿ ಯಾರ್ ಹೇಳೋರಿಲ್ಲ ಕೇಳೋರಿಲ್ಲ, ಪಾಪ ಒಂದ ಸವನ ಒದ್ದಾಡಕತ್ತಾವ. ಈಗ ನಿನ್ನ ಹೊಳ ಕರ್ಕೊಂಡ್ ಹೋದ್ನಂತಂದ್ರ ಅವ್ರಿಗೆ ಮಂದಿ ಆಡ್ಕೊಳಕಿಲ್ಲ, ನೀನ ಹೇಳು.
ಬೇ ನೀ ತಲಿಗಿಲಿ ಕೆಟ್ಟತನ? ಆ ಮನುಷ್ಯ ಲಂಚ ತಗೊಂಡಲ್ಲೇ ಅವ್ನ್ ನೌಕರಿ ಕಸ್ಕೊಂಡಾರ, ಯಾರ್ ಸುಳ್ಳು ಹೇಳ್ತಾರ? ಅವ ಹಂಗದಾನ ಹಂಗ ಹೋಗೇತಿ. ನೀ ಏನ್ ಬೇ ಅವನ್ ಪರ ಮಾತಾಡ್ತಿಯಲ್ಲ, ನಿನ್ ಮಗಳ ಪರ ಮಾತಾಡಕ್ ಬರಂಗಿಲ್ಲ ನೀನು?
ನೋಡುವ, ತಿಳ್ಕೊಂಡ್ ನಡಿಬೇಕು ಇವತ್ತಿನ ಜಗತ್ನ್ಯಾಗ. ಒಂದ್ ವೇಳೆ ಅವ್ರ ತಪ್ಪಾಗೈತಂತ ತಿಳ್ಕೊ, ಅವ್ರಿಗೆ ಸಮಾಧಾನ ಹೇಳಿ ಹಂಗಲ್ಲ ಹಿಂಗಲ್ಲ ಅಂತ ಸಂಸಾರನ ಸುಧಾರ್ಸ್ಕೊಂಡ್ ಹೋಗ್ಬೇಕವ್ವ.
ಸುಧಾರ್ಸ್ಕೊಂಡ್ ಹೋಗ್ಬೇಕ. ಅದನ್ನ ಆ ಬುದ್ಧಿ ಅವ್ರಿಗೆ ಹೇಳ, ಬರೇ ನನಗ ಹೇಳೋದಲ್ಲ.
ನೋಡುವ, ನಮಗರ ಯಾರು ನೋಡುದ್ ಹಾಕರೋದಾರ?
ನಿನಗ್ ಒಳ್ಳೆ ಮನ್ತನ ಸಿಕ್ಕೈತೆ ಅಂತ ಮಾಡ್ಕೊಟ್ಟೇನಿ, ಚಂದಾಗ್ ಬಾಳೆ ಮಾಡ್ಕೊಂಡು.
ಬೇ ಏನ್ ಐತಿ ಬೇ, ಬಾಯ್ ಮುಚ್ಚ. ಅವ್ರ ಬೇಷ್ ನೋಡು, ಎಲ್ಲಾ ಹೆಣ್ಮಕ್ಳು ನನ್ ಗಂಡನ ಮನೆ ಜಗಳ ಮಾಡ್ಕೊಂಡ್ ಬಂದ್ರ ಎಲ್ಲಾ ಅವ್ರ ಅಪ್ಪ ಅವ್ರು ಎಷ್ಟ್ ಚಂದ ನೋಡ್ತಾರ. ಯಾವಾಗ ಮನಿ ಬಂದಾಳ ನನ್ ಮಗಳನ್ ಕಾಯ್ತಾರ. ಆದ್ರ ನಾನು ಮನಿ ಬಿಟ್ಟು ಬಂದ್ರು ನೀನ್ ನನ್ ಯಾವಾಗ ಹೋಗೇನಂತ ದೂರಕ್ ನೋಡ್ತೀಯಲ್ಲ.
ಏ ನಿನ್ನ ಬುದ್ಧಿಗೇಡಿ ಎಲ್ಲಿಟ್ಟಿ ಬುದ್ಧಿನ? ಅವ್ರು ಮಾಡ್ತಾರ ಇವ್ರು ಮಾಡ್ತಾರಂತ ನಾವೆಲ್ಲ ಕುಣಿದಾಡಕ್ ಬರತ್ತಾನ? ನೋಡ್ತಂಗಿ, ಕ್ಷಮೆಯ ಧರಿತ್ರಿ ಅಂತ ಹೆಣ್ಮಕ್ಳಿಗೆ ಬಿರುದು ಕೊಟ್ಟಾರ. ಏನೇ ಕಷ್ಟ ಬಂದ್ರೆ ಹೆಣ್ಣು ಅನ್ನೋದು ತಾಳ್ಕೊಂಡು ಹೋದ್ರ ಆಕೆ ಜೀವನ ಸರಳ ಆಕ್ಕತಿ. ನಾ ಹೇಳಿದ್ ಮಾತ್ ಕೇಳ, ನಮ್ಮ ಶಾಣಕ್ಕೆಲ್ಲ ನೀ.
ಗೊತ್ತಾಯ್ತಾ, ನಾ ಶಾನ್ಯಾಕೆ ಇದೀನಿ ಏಟ್ ಅನ್ನೋದು. ಬರೇ ಇದಾತ್ ಈಗ ನನ್ ಬಿಟ್ಟು ಹೊಂಟಿಲ್ಲ. ಹೋಗ್ ಹೋಗ, ಹೋಗ್ ಹೋಗ್ ನೀ, ನಾನ್ ಹೆಂಗ್ ಬರ್ಬೇಕು ಅನ್ನೋದು ನನ್ಗ್ ಗೊತ್ತೈತಿ.
ಹೌದು, ಬಿಟ್ಟು ಹೋಗಾಕೆ ನಾನು.
ಹೋಗ್
ನಮ್ಮ ಅಣ್ಣ ಅಂತ ಅವಲ್ಲ ಅನ್ನೋದು ಎಷ್ಟ್ ಸಲ ಹೇಳ್ಬೇಕು ನಿನಗ?
ರೀ. ಎಂತ ಅನ್ನೋದು ಇವತ್ ನಾ ಪ್ರೂವ್ ಮಾಡ್ತೀನ್ರಿ. ಹೆಂಗೋ ನೀವ್ ಕೆಲಸದಿಂದ ಲಘು ಬಂದಿರಿ, ಬರ್ರಿ ಇವತ್ತ ಮನಿಯೊಳಗ್ ಹೋಗೋಣ. ಹೋಗಿ ನಿಮ್ ಅಣ್ಣ ನೀವ್ ಬರೋ ಟೈಮ್ ಲೇಟ್ ಅನ್ನೋದು ಅವ್ರಿಗೆ ಗೊತ್ತೇ ಇರುತ್ತೆ. ಹೆಂಗೋ ನೀವ್ ಒಳಗ್ ಕುಂತೀರಿ, ಅವ್ರ ಏನ್ ಅನ್ನೋದು ಅವ್ರ ಬಣ್ಣನ ಇವತ್ ಬಯಲ್ ಮಾಡ್ತೀನಿ ನೋಡುವಂತ ಬರ್ರಿ. ನಿಮ್ ಅಣ್ಣನ್ ಬಣ್ಣ
ನಮ್ಮ ಅಣ್ಣನ ಬಣ್ಣ ಏನು ಬಯಲ್ ಮಾಡ್ತಿ? ಮೊದಲ್ ನಿನ್ ಬಣ್ಣ ಬಯಲ್ ಮಾಡ್ಕೊ ಫಸ್ಟ್.
ಯಾಕೆ ಇಷ್ಟು ನಂಬ್ತೀರಿ ನಿಮ್ ಅಣ್ಣನ? ಅಷ್ಟ್ ನಂಬಕ್ ಹೋಗ್ಬೇಡ್ರಿ. ನೀವ್ ಅನ್ಕೊಂಡಂಗ್ ನಿಮ್ ಅಣ್ಣ ಸಚ್ಚ ಅಲ್ಲ.
ನಮ್ಮ ಅಣ್ಣನ ಜೊತೆ ನಾನು ಚಿಕ್ಕವಿಂದ ಬೆಳೆದಿನ, ನಮ್ಮ ಅಣ್ಣ ಎಂತ ಮಾಡೋದು ನನಗ್ ಗೊತ್ತೈತಿ.
ಬರ್ರಿ ಇವತ್ ನೋಡ್ತಿರಲ್ಲ, ನಾನು ನೋಡ್ತೀನಿ ಕಣ್ಣಾರೆ.
ನಡಿ, ಅದೇನ್ ತೋರಿಸಿ ನೋಡುವಂತೆ.
ಬರ್ರಿ ಇವತ್ ನಿಮ್ಗ ಖಾತ್ರಿ ಆಗತ್ತ. ಬೇಕಾದ್ರೆ ನೀವ್ ಒಳಗ್ ಕುಂದ್ರಿ, ಬಂದಿನ್ ನೋಡ್ರಿ, ಗೊತ್ತಾಗತ್ ನಿಮ್ಗ. ಹೋಗ್ರಿ ಒಳಗ್ ಹೋಗ್ರಿ ನೀವು,
ಆಯ್ತ್ ತಡಿ, ನಿನ್ ಖಾತ್ರಿನ ಮುಗಿಲ್ ತಡಿ ನೀನ್.
ಗೊತ್ತಾಗತ್ತ ಹೋಗ್ರಿ. ಇವತ್ತ ಇವ್ರಿಗೆ ಇಷ್ಟ ದಿನ ಹೇಳಿದ್ರ ಗೊತ್ತಾಗಿರ್ಲಿಲ್ಲ, ಇವತ್ತ ನೋಡ್ ತೋರಿಸ್ತೀನಿ, ಗೊತ್ತಾಗತ್ತ.
ಅಲ್ಲಲ್ಲೇ ಏನ್ ಶಿಲ್ಪ ಒಬ್ಬಕಿನ ಕುಂತಿದಿ, ತಮ್ಮಿನ ಬಂದಿಲ್ಲೇನವ?
ಇನ್ನ ಬಂದಿಲ್ಲ ನೋಡ್ರಿ ಬಾವರ.
ಹಾ, ಅದ ಅಂತೀನವ, ಇಲ್ಲಾಂದ್ರೆ ಇಬ್ರು ಕೂಡಿ ನನ್ನ ಸೊರಗಿ ಊಟಕ್ಕಂತೂ ಕಾಯೋರು.
ಹಾ ರೀ, ನೀವೆಲ್ಲಿ ಈಗ ಬಂದ್ರಿ, ಎಲ್ಲಿ ಹೋಗಿದ್ರಿ?
ಹಾ ಹಾ ಹಾ. ನಂದೇನೈತವ ಅದಾಗದ ಅದ ನೌಕರಿ ಒಂದ್ ಕಳ್ದಾರಲ್ಲ, ಮತ್ತು ವಕೀಲರಿಗೆ ಭೇಟಿ ಆಗೋದು, ಮತ್ತು ಅವನ್ನೆಲ್ಲ ಸರಿ ಮಾಡೋದು, ಅಪವಾದ ಕೊಟ್ಟು ಕುಂತಾರಲ್ಲವ ಸುಮಾರು ಜನ.
ತಗೊಂಡ್ ಲಂಚ ತಗೊಂಡ್ ಸಾಚಿನ ಮತ್ತೆ ಹೆಂಗ ಹಿಂಗ ಅಂತ ಡೌ ಮಾಡಾಕತ್ತಾನ. ಇವತ್ ಗೊತ್ತಾಗತ್ತ ನಿಮ್ಗೆ ಏನನ್ನೋ.
ಯಾಕವ ಏನ ವಿಚಾರ ಮಾಡಕತ್ತಿದಿ?
ಏನಿಲ್ರಿ, ಅದ ನಿಮ್ ನೌಕರಿ ಹೋಗಿತ್ತು, ಮತ್ ಹೆಂಗ್ ವಾಪಸ್ ತಗೊಂಡ್ ಬರ್ಬೇಕ ಅನ್ನೋದು ಗೊತ್ತಾಗ್ಲಿಲ್ಲಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಾಕತ್ತಿದ್ದೀನಿ.
ನಾನು ಸಲುವಾಗಿ ಮರಗಾಕ ನೀವು ಒಬ್ಬಾಕ್ಯಾರ ಅದಿಯಲ್ವ?
ಯಾಕ್ರಿ ಮಾವ್ರ ನನ್ ಮೇಲೆ ಆಸೆ ಆಗಾಕತ್ತೇನ?
ಏನ್ ಮಾತಾಡಕತ್ತೀವ ನೀ?
ಇದ್ದಿದ್ದ ಹೇಳಕತ್ತೀನ್ರಿ ಮಾವ್ರ. ನೀವ್ ಹ್ಞೂ ಅಂದ್ರ ನಾ ನಿಮ್
ಯಾಕವ ನನ್ನ ಏನಂತ ತಿಳಿದ್ಯವ ನೀ?
ಅಯ್ಯೋ ಹಂಗೇನಿಲ್ರಿ ಮಾವ್ರ, ನೀವೇನ್ ತಪ್ಪ ತಿಳ್ಕೊಬ್ಯಾಡ್ರಿ. ನಿಮ್ ಮನ್ಸ್ನಾಗ ಇರೋದ್ ನನ್ ಹೇಳ್ರಿ.
ಯವ್ವ ಯಾಕವ ಏನಂತರ ತಿಳಿದಿ ನನ್ನ? ಅಲ್ಲ, ತಮ್ಮನ ಹೆಂಡತಿ ಮೇಲೆ ಕಾಮದ ಕಣ್ಣು ಬೀರು ಮುಠಾಳ ಅಂತ ತಿಳಿದಿ ನನ್ನ?
ಮಾವರ, ಏನಿಲ್ಲ ಬಿಡ್ರಿ, ನಿಮ್ ತಮ್ಮ ಏನ್ ಮನ್ಯಾಗಿಲ್ಲ.
ನನ್ನ ಬಗ್ಗೆ ನೀನು ಏನೋ ತಪ್ಪು ತಿಳಿದಿ ಅಂತ ನನಗೀಗ ಗೊತ್ತಾತವ ಅಲ್ವಾ? ನಾವ್ ಅಣ್ಣ ತಮ್ಮ ಹೆಂಗ್ ಅದೀವಿ ಅನ್ನೋದು ನಿನಗೇನ ಗೊತ್ತಾಗಿಲ್ಲ ನಂಗಾತ.
ಹಂಗೇನಿಲ್ರಿ, ನಾ ಏನ್ ತಪ್ಪ ತಿಳ್ಕೊಂಡಿಲ್ಲ, ನೀವ ತಪ್ಪ ತಿಳ್ಕೊಂಡಿರಿ ನೋಡ. ಇರ್ಲಿ ಬಿಡ್ರಿ, ಯಾಕೆ ಹೆದರ್ತೀರಿ? ಹೆಂಗೋ ಇವತ್ ನಿಮ್ಮ ತಮ್ಮ ಮನ್ಯಾಗಿಲ್ಲ, ನೀವ್ ಹ್ಞೂ ಅಂದ್ರಿ ಇವತ್ತ.
ಶಿಲ್ಪ!
ಯಾಕ್ರಿ ಮಾವ, ಏನಾಯ್ತ?
ಏನಾತಂತ ಕೇಳ್ತಿಯಲ್ವಾ, ನನಗೀಗ ಗೊತ್ತಾತ. ನಾನು ನನ್ನ ತಮ್ಮಗ ನಿನ್ನ ಮದುವೆ ಮಾಡಿದ್ನಲ್ಲ, ದೊಡ್ಡ ತಪ್ಪು ಮಾಡಿನೇ ಅನ್ಸಾಕತ್ತೈತಿವಾ, ದೊಡ್ಡ ತಪ್ಪು ಮಾಡಿ ಅನ್ಸಾಕತ್ತೈತಿ.
ಶಿಲ್ಪ, ನಮ್ಮ ಅಣ್ಣ ಅಂತವಲ್ಲ ಅನ್ನೋದು ಈಗ ಗೊತ್ತಾತಿಲ್ಲ ನಿನಗ?
ರೀ, ಅವ್ರ ನಿಮ್ ಮುಂದ ನಾಟಕ ಮಾಡಕತ್ತಾರಿ, ಅವ್ರ ಹೆಂಗ್ ಅದಾರಂತ ನನ್ಗ್ ಗೊತ್ತಾಗೈತಿ.
ನಮ್ಮ ಅಣ್ಣ ಎಂತವದನ ಅನ್ನೋದು ನನಗ್ ಗೊತ್ತೈತಿ, ನಿನಗೇನು ಗೊತ್ತೈತಿ?
ರೀ, ನಿಮ್ ಮುಂದ್ ನಾಟಕ ಮಾಡಕತ್ತಾರಿ ಅವ್ರು. ಅವ್ರ ಹೆಂಗ್ ಅದಾರಂತೆ ನನಗ್ ಗೊತ್ತು. ನನ್ ಎಷ್ಟು ಕೆಟ್ಟ ದೃಷ್ಟಿಯಿಂದ ನೋಡಕತ್ತಾರಂತೇಳಿ ನನಗ್ ಗೊತ್ತಾಗಕತ್ತೈತ್ರಿ. ನೀವ್ ಯಾಕ್ರಿ ಅರ್ಥ ಮಾಡ್ಕೋವಲ್ರಿ?
ನಾಟಕ ನಮ್ಮ ಅಣ್ಣ ಮಾಡಕತ್ತಿಲ್ಲ, ನೀ ಮಾಡಕತ್ತಿ.
ನಾಟಕ ಏನ್ ಹೇಳಕತ್ತಿ ತಮ್ಮ ನೀ?
ಅಣ್ಣ, ಈ ನಾಟಕ ಎಲ್ಲ ನನಗ್ ಮೊದಲೇ ಹೇಳಾಕಿ.
ಹೌದೇನವ?
ಅಯ್ಯೋ ಛೆ, ಮಿಸ್ ಆತು. ನಿಮ್ಗ ಈ ರೀತಿಯಿಂದ ಹೇಳಿದ್ರ ಆಗಂಗಿಲ್ಲ, ಬೇರೆ ರೀತಿಯಿಂದ ಬಾನ ಹೇಳಿದ್ರನ ಅರ್ಥ ಆಗತ್ತ ಅನ್ಸುತ್ತೆ. ಹ್ಞೂನ್ರಿ ಮಾವರ, ನಾನ್ ನಿಮ್ ತಪ್ಪ ತಿಳ್ಕೊಂಡಿದ್ದೇನ್ರಿ, ನನ್ ತಪ್ಪಾತ್ರಿ.
ತಪ್ಪ ಆತಂತ ಅಷ್ಟ ಅಂತಲ್ಲ, ಇನ್ ಮ್ಯಾಗ ನಿನ್ಗೆ ಈ ಮನೆ ಜಾಗ ಇಲ್ಲ, ಇನ್ನು ನೀ ಹೋಗುದ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.